ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಉದ್ದಿನ ಕಾಳಲ್ಲಿ ಸಿಹಿ ಉದ್ದಿನ ಕಾಳು ಮಾಡಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಉದ್ದಿನ ಕಾಳನ್ನ ನೈಟೇ ಚೆನ್ನಾಗಿ ಸೋಸಿ ನೆನೆಯಕ್ಕೆ ಹಾಕಿದ್ದೆ. ಇದು ಬೆಳಗ್ಗೆ ಆಗೋತ್ತಿಗೆ ಚೆನ್ನಾಗಿ ನೆಂದಿತ್ತು. ಬನ್ನಿ ಈಗ ಉದ್ದಿನ ಕಾಳಲ್ಲಿ ಸಿಹಿ ಹೇಗೆ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರಾದರೆ ವೆಯ್ಟ್ ಗೇನ್ ಆಗಬೇಕು ಅಂತ ಬಯಸುವವರು ಈ ರೆಸಿಪಿನ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು. ನಾನಿಲ್ಲಿ ಈ ಅಳತೆ ಲೋಟದಲ್ಲಿ 3 ಲೋಟ ಆಗೋಷ್ಟು ಉದ್ದಿನ ಕಾಳನ್ನ ರಾತ್ರಿ ನೆನೆಸಿದ್ದೆ. ಇದನ್ನೇ ಈಗ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ನಾನು. ತೊಳ್ಕೊಂಡಿರೋ ಉದ್ದಿನ ಕಾಳನ್ನ ಈಗ ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ ಬನ್ನಿ. ಈ ಉದ್ದಿನ ಕಾಳು ಮಂಡಿ ನೋವು ಮತ್ತು ಈ ಋತುಮತಿಯಾದ ಹೆಣ್ಮಕ್ಳಿಗೆ, ಬಾಣಂತಿಯರಿಗೆಲ್ಲ ಕೊಡ್ತಾರೆ. ತುಂಬ ಈಸಿ ರೆಸಿಪಿನ ಮಾಡೋದು. ಆದರೆ ಉದ್ದಿನ ಕಾಳನ್ನ ನೆನೆಸ್ಕೊಂಡು ಮಾಡಿದ್ರೆ ಇದು ಬೇಗ ಬೇಯುತ್ತೆ. ಏನಾದರೂ ನೆನೆಯೋಕೆ ಹಾಕದೆ ನೀವು ಹಾಗೇ ಇದನ್ನ ಮಾಡ್ತೀನಿ ಅಂದರೆ ಇದು ಬೇಯೋಕ್ಕೆ ತುಂಬ ಟೈಮ್ ತಗೊಳ್ಳುತ್ತೆ. ನಾನಿಲ್ಲಿ ಅದಕ್ಕೆ ರಾತ್ರಿನೇ ನೆನೆಯೋಕೆ ಹಾಕಿದ್ದೆ. ನೆನೆಯೋಕೆ ಹಾಕಿರುವಂಥ ಕಾಳನ್ನೆಲ್ಲ ಈಗ ಕ್ಲೀನಾಗಿ ಜಾಲಿಸ್ಕೊಂಡು ಕುಕ್ಕರಿಗೆ ಸೇರಿಸ್ಕೊತಾ ಇದ್ದೀನಿ. ಕಲ್ಲಿರುತ್ತೆ ಫ್ರೆಂಡ್ಸ್, ನೋಡಿಕೊಂಡು ಈ ಥರ ಒಂದು ಕುಕ್ಕರ್ಗೆ ಇದನ್ನ ಸೇರಿಸ್ಕೊಳ್ಳಿ. ಇದು ನಾವು ಹೊಲದಲ್ಲೇ ಬೆಳೆದಿರುವಂಥ ಉದ್ದಿನಕಾಳು. ಇದಕ್ಕೆ ಯಾವುದೇ ಕೆಮಿಕಲ್ಸ್ ಆಗಲಿ ಏನೂ ನಾವು ಆ್ಯಡ್ ಮಾಡಿಲ್ಲ. ನೋಡಿ, ಉದ್ದಿನ ಕಾಳನ್ನೆಲ್ಲ ಸೇರಿಸ್ಕೊಂಡು ನಾನು ಇದಕ್ಕೆ ಇದು ಉದ್ದಿನಕಾಳು ಮುಳುಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲೊಂದು 2-2.5 ಲೋಟದಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೀರು ಸೇರಿಸ್ಕೊಂಡಿದ್ದೆ. ಇದನ್ನ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ವಿಷಲ್ ಇದನ್ನ ಕೂಗಿಸ್ಕೊಳ್ಳೋಣ. ನೋಡ್ಕೊಳ್ಳಿ, ನಿಮ್ಮ ಪ್ರೆಷರ್ ಕುಕ್ಕರ್ ಮೇಲೆ ಡಿಪೆಂಡು. ನಾನಿಲ್ಲಿ ಒಂದು 4 ವಿಷಲ್ ಇದನ್ನ ಕೂಗಿಸ್ಕೊತೀನಿ. ಉದ್ದಿನ ಕಾಳು ಬೇಯೋದ್ರೊಳಗೆ ನಾವಿಲ್ಲಿ ಕಾಯಿ ತುರಿನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಇಷ್ಟು ದೊಡ್ಡ ಒಂದು ಕಾಯಿ ತುರಿನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದು ಪೀಸ್ ಪೀಸ್ ಆಗಿದೆ. ನಾನು ಅದರಿಂದ ಕತ್ತರಿಸ್ಕೊಂಡು ಇದನ್ನ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ನಾನು ಇಲ್ಲಿ ತೆಂಗಿನಕಾಯಿನ ಕೂಡ ಈ ಥರ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀವು ತೆಂಗಿನಕಾಯಿ ಬದಲಿಗೆ ಒಣ ಕೊಬ್ಬರಿ ಇದ್ದರೆ ಅದನ್ನೂ ತುರಿದು ಸೇರಿಸ್ಕೋಬೋದು, ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಇದಕ್ಕೆ ಸಿಹಿಗೆ ಬೇಕಾದಷ್ಟು ಬೆಲ್ಲದ ಪೌಡ್ರನ್ನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಬೆಲ್ಲದ ಪೌಡ್ರ್ ಇಲ್ಲ ಅಂದರೆ ನೀವು ಬೆಲ್ಲದ ಅಚ್ಚು ಬೆಲ್ಲನ ಕೂಡ ಉಪಯೋಗ ಮಾಡ್ಬೋದು. ನಾನಿಲ್ಲಿ 3 ಲೋಟ ಉದ್ದಿನ ಕಾಳಿಗೆ 2 ಲೋಟ ಆಗೋಷ್ಟು ಬೆಲ್ಲದ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವಿಲ್ಲಿ. ಈಗ ಇದು ವಿಷಲೆಲ್ಲ ಹೋಗಿದೆ. ಇದು ವಿಷಲ್ ಎಲ್ಲ ಹೋದ್ಮೇಲಿಂದ ಲಿಡ್ ಓಪನ್ ಮಾಡಿ ನೋಡೋಣ. ತುಂಬ ಬಿಸಿ ಇದೆ ನೋಡಿ. ನಾನು ಒಂದು ಅಗಳು ತೆಗೆದು ತೋರಿಸ್ತೀನಿ ನಾನು. ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದಿದ್ರೆ ಇದು ಸಾಕು. ಈಗ ಇದನ್ನ ನಾವು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಯಾಕಂದರೆ ಅದು ಅಗಳಗಲೇ ಇರುತ್ತಲ್ವ, ಅದಕ್ಕೋಸ್ಕರ ಇದನ್ನ ಕ್ಲೀನಾಗಿ ನಿಮ್ಮ ಮನೇಲಿ ಏನಾದರೂ ಸ್ಮ್ಯಾಶರ್ ಇದ್ದರೆ ನೀವು ಅದರಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಾನಿಲ್ಲಿ ಸೌಟಿನ ಸಹಾಯದಿಂದ ಇದನ್ನ ಸ್ವಲ್ಪ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಕಾಳು ಕಾಳು ನಂಗಿದ್ರೆ ಇದು ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಲ್ಲ. ಬಿಸಿ ಇರುವಾಗ ಬೇಕಾದರೆ ತಿಂದುಬಿಡ್ಬೋದು, ಆದರೆ ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಸ್ಟವ್ನ ಆನ್ ಮಾಡಿಕೊಂಡು ಇಲ್ಲಿ ನಾವು ತುರಿದಿಟ್ಟಿರುವಂತಹ ತೆಂಗಿನ ತುರಿನ ಸೇರಿಸ್ಕೊಳ್ಳೋಣ. ತೆಂಗಿನ ತುರಿನ ಸೇರಿಸ್ಕೊಂಡಿದ್ಮೇಲೆ ನಾವು ಇಲ್ಲಿ ಬೆಲ್ಲದ ಪೌಡ್ರನ್ನು ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟಾದರೆ ಬೆಲ್ಲದ ಪೌಡ್ರ್ ಸಾಕು. ತುಂಬ ಸ್ವೀಟ್ ಮಾಡಬೇಡಿ, ಚೆನ್ನಾಗಾಗಲ್ಲ. ಮೀಡಿಯಮ್ ಆಗಿರಲಿ ಸ್ವೀಟು. ಸೇರಿಸ್ಕೊಂಡಿದ್ದೆ. ಈಗ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಆಮೇಲಿಂದ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ನೋಡಿ, ಈಗ ಅದು ಬೆಲ್ಲ ಎಲ್ಲ ಕರಗ್ತಾ ಇದೆ. ಕರಗಿದಾಗ ಸ್ವಲ್ಪ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಕ್ಲೀನಾಗಿ ಒಂದ್ಸಲ ನಾವಿದನ್ನ ಮಿಕ್ಸ್ ಮಾಡ್ಕೊಬಿಡೋಣ. ನೀರೇನು ಸೇರ್ಸೋಕ್ಕೆ ಹೋಗಬೇಡಿ, ಬೆಲ್ಲದಲ್ಲಿರುವಂಥ ನೀರು ಬಿಟ್ಕೊಳ್ಳುತ್ತೆ. ನೀರು ಸೇರಿಸ್ಕೊಂಡ್ರೆ ಚೆನ್ನಾಗಾಗಲ್ಲ. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಸಿಮ್ಮಲ್ಲೇ ಇಟ್ಟು ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. ನೋಡಿ, 5 ನಿಮಿಷ ಆದಮೇಲಿಂದ ಈಗ ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಬೆಲ್ಲ ಕರಗಿ ಅದರ ಪಾಕ ಬಿಟ್ಕೊಂಡಿದೆ ಅಂತ. ಇದು ಈ ಉದ್ದಿನ ಕಾಳಿಗೆ ಕ್ಲೀನಾಗಿ ಅಬ್ಸರ್ವ್ ಆಗಬೇಕು, ಅಂದರೆ ಹೀರ್ಕೋಬೇಕು ಉದ್ದಿನ ಕಾಳು. ಆಗ ಇದು ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇಷ್ಟಾದರೆ ಸಾಕು. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ. ಈ ಉದ್ದಿನ ಕಾಳನ್ನ ನಾವು ಸೇವನೆ ಮಾಡೋದ್ರಿಂದ ಆಗುವಂತಹ ಬೆನಿಫಿಟ್ಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ನಮ್ಮ Halli prapancha ಚಾನಲ್ನ ಮರೆಯದೆ ಫಾಲೋ ಮಾಡಿ. ಧನ್ಯವಾದಗಳು.